ಚಳಿ ವಾತಾವರಣ ಇದೆ, ಮಳೆ ಬರ್ತಾ ಇದೆ ಅಂದ ತಕ್ಷಣ ದಿನ ದಿನ ಸ್ನ್ಯಾಕ್ಸ್ ತಿನ್ನೋದು ಒಳ್ಳೆಯದಲ್ಲ. ನಮ್ಮ ಸೌತ್ ಇಂಡಿಯಾದವ್ರಿಗೆ ಏನು ಹೇಳಿ, ಈ ರೀತಿ ಮಳೆ ಚಳಿ ವೆದರ್ಗೆ ಒಂದು ಒಳ್ಳೆ ಬಿಸಿ ಬಿಸಿ ರಸಮ್ ಅನ್ನದ ಜೊತೆ ಆಗಲಿ ಅಥವಾ ಬಿಸಿ ಬಿಸಿ ಹಾಗೆ ಕುಡಿಯೋದಕ್ಕೆ ಸಖತ್ ಇಷ್ಟಪಡ್ತೀವಿ. ಸೊ ಇಲ್ಲಿ ನಾನು ಇವತ್ತು ರಸಮ್ ಪೌಡರ್ನ ಯೂಸ್ ಮಾಡಿಕೊಂಡು ರಸಮ್ ಮಾಡೋದಕ್ಕೆ ಒಂದು ಹಿಡಿ ಆಗುವಷ್ಟು ಬೇಳೆನ ನೀಟಾಗಿ ವಾಶ್ ಮಾಡಿ ಅದಕ್ಕೆ ತಕ್ಕಷ್ಟು ನೀರು, ಅರಿಶಿನ ಮತ್ತು ಒಂದು ಸ್ವಲ್ಪ ತುಪ್ಪನ ಹಾಕಿ ಬೇಯೋಕ್ಕೆ ಇಟ್ಟಿದ್ದೀನಿ. ಬೇಳೆ ಚೆನ್ನಾಗಿ ಒಂದು 3ರಿಂದ 4 ವಿಸಿಲ್ ಆಗುವಷ್ಟು ಬೇಯಿಸ್ಕೊಳ್ಳಿ. ಬೆಂದಿರೋಂಥ ಬೇಳೆನ ಮಸ್ತ್ ಬಿಟ್ಟು ನಾವು ರಸಮ್ಗೆ ಹಾಕಬೇಕು. ಆವಾಗ ಬೇಳೆ ಹಾಕಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ, ಅದ್ರದ್ದು ಒಳ್ಳೆ ಟೇಸ್ಟ್ ಬರುತ್ತೆ. ಬೇಳೆ ಮಾತ್ರ ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ರಸಮ್ಗೆ 2 ಟೊಮ್ಯಾಟೊ ತೊಗೊಂಡಿದ್ದೀನಿ. ಟೊಮ್ಯಾಟೊನ ನೀವು ಬೇಳೆ ಜೊತೆಗೆ ಬೇಯಿಸ್ಬಿಟ್ಟು ಸಹ ನೀವು ರುಬ್ಬಿ ಹಾಕೋಬೋದು, ಅಥವಾ ಈ ರೀತಿ ಹಸಿ ಟೊಮ್ಯಾಟೊನೇ ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರ್ನಲ್ಲಿ ಈ ರೀತಿ ಪೇಸ್ಟ್ ಮಾಡಿನೂ ಸಹ ಹಾಕೋಬೋದು. ಹಾಗೆಯೇ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹುಣಸೆ ರಸನ ಹಾಕಿ ನೀರನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ಕುದಿಲಿಕ್ಕೆ ಇಡಬೇಕು. ಟೊಮೆಟೊ ಪೇಸ್ಟ್ ಏನು ಹಾಕಿರ್ತೀವಲ್ವ, ಅದು ಒಂದು ಕುದಿ ಬರಬೇಕು. ಅಲ್ಲಿವರೆಗೂ ಸ್ವಲ್ಪ ಅದು ಚೆನ್ನಾಗಿ ಕುದೀಲಿ, ಏಕೆಂದರೆ ಹಸಿದನ್ನು ಹಾಗೆ ಪೇಸ್ಟ್ ಮಾಡಿರ್ತೀವಿ ಅಲ್ವಾ, ಹಾಗಾಗಿ ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ಇದಕ್ಕೆ ನಾನು ಇನ್ಸ್ಟೆಂಟ್ ರಸಂ ಪೌಡರ್ನ ಸೇರಿಸ್ತಾ ಇದ್ದೀನಿ. ಯಾವ ಬ್ರ್ಯಾಂಡ್ದಾದರೂ ಪರವಾಗಿಲ್ಲ, ನಿಮಗೆ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಪ್ಯಾಕೆಟ್ ಪೂರ್ತಿ, ಸಣ್ಣ ಪ್ಯಾಕೆಟ್ ಆಗಿರೋದ್ರಿಂದ ಒಂದು ಪ್ಯಾಕೆಟ್ ಪೂರ್ತಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಲರ್ ಬಂತು. ನೀಟಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ರಸಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಸಹ ಚೆನ್ನಾಗಿ ಕುದಿ ಬರಬೇಕು. ರಸಂ ಪೌಡರ್ ಎಲ್ಲ ಹಸಿ ವಾಸನೆ ಹಾಗೇ ಇರುತ್ತೆ ಅಲ್ವಾ, ಚೆನ್ನಾಗಿ ಕುದ್ದಾದ್ಮೇಲೆ ಅಷ್ಟೇ ನಮಗೆ ಚೆನ್ನಾಗಾಗುತ್ತೆ. ಚೆನ್ನಾಗಿ ಕುದಿ ಬಂದಿದ್ದಾದಮೇಲೆ ಇದಕ್ಕೆ ಬೇಳೆ, ಬೇಯಿಸ್ಕೊಂಡಿರೋಂಥ ಬೇಳೆನ ಮ್ಯಾಶ್ ಮಾಡಿ ಅದನ್ನು ಸೇರಿಸಿದ್ದೀನಿ. ಹಾಗೆಯೇ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ರಸಮ್ ಅಂದ ತಕ್ಷಣ ಸ್ವಲ್ಪ ತೆಳುವಾಗಿದ್ರೇ ಚೆಂದ, ಗಟ್ಟಿ ಆಗಿಬಿಟ್ರೆ ಅದು ಸಾಂಬಾರಾಗುತ್ತೆ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಮುಚ್ಚಳ ಮುಚ್ಚಿ ಅದನ್ನು ಚೆನ್ನಾಗಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ಇದಕ್ಕೆ ಒಂದು ತುಪ್ಪದಲ್ಲಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕಿ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ದೀನಿ ನಾನು. ಬೆಳ್ಳುಳ್ಳಿ ಇಷ್ಟಪಡದೇ ಇದ್ದವರು ಇಂಗನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಗೆ ಕರಿಬೇವನ್ನು ಹಾಕಿಬಿಟ್ಟು ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆದ ನಂತರ ಈ ಒಗ್ಗರಣೆನ ತಂದು ರಸಮ್ಗೆ ಮಿಕ್ಸ್ ಮಾಡಿ ಮೇಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಬಿಸಿ ಬಿಸಿ ಅನ್ನದ ಜೊತೆ ಸರ್ವ್ ಮಾಡಿ ಸಖತ್ತಾಗಿರುತ್ತೆ. ಅನ್ನದ ಜೊತೆ ಅಷ್ಟೇ ಅಲ್ಲ, ನಾನು ಪ್ರದೀಪ್ಗೆ ಮತ್ತು ಹಿತೈಷ್ಗೆ ಅನ್ನ ಮಾಡಿ ನನಗೆ ಬೆಳಗ್ಗೆ ಉಳಿದಿದ್ದಂಥ ಕಡುಬು ಮಾಡಿದ್ದೆ ನಾನು ತಿಂಡಿಗೆ. ಅದೊಂದು 2 ಕಡುಬು ಮಿಕ್ಕಿತ್ತು, ಅಕ್ಕಿ ತರಿ ಕಡುಬು ಅಂತೆಲ್ಲ ಹೇಳ್ತಾರಲ್ಲ, ಅದ್ರ ಜೊತೆ ರಸಮ್ನ ತಿಂದೆ ನಾನು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಖಂಡಿತ ಟ್ರೈ ಮಾಡಿ. ರಸಮ್ ಮಾಡಿದಾಗಲೆಲ್ಲ ಸಂಡಿಗೆ ಅಥವಾ ಹಪ್ಪಳ ಇರಲೇಬೇಕು. ಸೊ ರೆಸಿಪಿ ಟ್ರೈ ಮಾಡಿ.